ಎಲ್ರಿಗೂ ನಮಸ್ಕಾರ. ಸ್ಟ್ರೇಟ್ ಆಗಿ ಟಾಪಿಕ್ ಬಂದ್ಬಿಡೋಣ. ಎಲ್ರಿಗೂ ಗೊತ್ತಿರೋ ಹಾಗೆ ಈ ಸರಿ ಬಿಗ್ ಬಾಸ್ ಫಿನಾಲೆಗೆ 6 ಜನ ಹೋಗಿದ್ದಾರೆ. Varthur Santosh, ತುಕಾಲಿ ಸಂತೋಷ್, ವಿನಯ್, Karthik, ಸಂಗೀತ, Drone Pratap. ಆದ್ರೆ ಈ 6 ಜನದಲ್ಲಿ ಫಿನಾಲೆ ಎಪಿಸೋಡ್ಗೆ ಹೋಗೋರು 5 ಜನ ಮಾತ್ರ. ಸಂಗೀತ ಅವರು ಮೊದಲು ಫಿನಾಲೆಗೆ ಹೋಗಿದ್ದಾರೆ ಅನ್ನೋ ಕಾರಣಕ್ಕೆ ಅವರು ಫಿನಾಲೆ ಎಪಿಸೋಡ್ ಅಲ್ಲಿ ಇದ್ದೇ ಇರ್ತಾರೆ ಅಂತ ಏನಿಲ್ಲ. Karthik ಅವರು ಲಾಸ್ಟ್ ಅಲ್ಲಿ ಹೋಗಿದ್ದಾರೆ ಅನ್ನೋ ಕಾರಣಕ್ಕೆ ಅವರು ಇರಲ್ಲ ಅಂತಾನೂ ಏನಿಲ್ಲ. ಸುದೀಪ್ ಅವರು ಈ ಸರಿ ಸೇವ್ ಮಾಡ್ಬೇಕಾದ್ರೆ ವೋಟಿಂಗ್ ನ ಕನ್ಸಿಡರ್ ಮಾಡಿಲ್ಲ, ಅವರು ರ್ಯಾಂಡಮ್ ಆಗಿ ಸೇವ್ ಮಾಡಿದ್ದಾರೆ. ಪರ್ಫಾರ್ಮೆನ್ಸ್ ವೈಸ್ ನೋಡೋದಾದ್ರೆ ಎಲ್ಲರೂ ಈಕ್ವಲ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ. ವಿನಯ್ ಮತ್ತು Karthik ಫಸ್ಟ್ ವೀಕ್ ಇಂದನೂ ಇಬ್ರು ಸ್ಟ್ರಾಂಗ್ ಕಂಟೆಸ್ಟೆಂಟ್ಸ್ ಆಗಿ ಬಿಗ್ ಬಾಸ್ ಮನೆಯಲ್ಲಿ ಇದ್ದಾರೆ. ಹಾಗೆ ಅದನ್ನ ಮೇಂಟೈನ್ ಮಾಡ್ಕೊಂಡು ಕೂಡ ಬಂದಿದ್ದಾರೆ. ವಿನಯ್ ಅವರಿಗೆ ಮಧ್ಯದಲ್ಲಿ ಕೆಲವು ನೆಗೆಟಿವ್ ಇಂಪ್ರೆಷನ್ ಬಂದ್ರು ಕೂಡ ಅದನ್ನ ಅವರು ಅಪ್ಕಮಿಂಗ್ ಡೇಸ್ ಅಲ್ಲಿ ಚೆನ್ನಾಗಿ ಮ್ಯಾನೇಜ್ ಮಾಡಿದ್ರು. ಇನ್ನು Karthik ಅವರ ಗ್ರಾಫ್ ಫಸ್ಟ್ ವೀಕ್ ಇಂದ ಇಲ್ಲಿವರೆಗೂ ಮೇಲ್ಗಡೆ ಹೋಗ್ತಾನೆ ಇದೆ. ವಿನಯ್ ಮತ್ತು Karthik ಮೇಲ್ ಕಂಟೆಸ್ಟೆಂಟ್ಸ್ ಅಲ್ಲಿ ಹೇಗೆ ಡಾಮಿನೇಟ್ ಮಾಡ್ತಾ ಇದ್ರು, ಅದೇ ತರ ಫಿಮೇಲ್ ಕಂಟೆಸ್ಟೆಂಟ್ಸ್ ಅಲ್ಲಿ ಡಾಮಿನೇಟ್ ಮಾಡ್ತಾ ಇದ್ದವರು ತನಿಷಾ ಮತ್ತು ಸಂಗೀತ. ಸಂಗೀತ ಅವರಿಗೆ ಮೊದಲಿಂದನೂ ಪಾಸಿಟಿವ್ ನೆಗೆಟಿವ್ ಇಂಪ್ರೆಷನ್ ಬರ್ತಾನೆ ಇತ್ತು. ಆದ್ರೂ ಅದನ್ನೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಇವಾಗ ಫಿನಾಲೆವರೆಗೂ ಬಂದಿದ್ದಾರೆ. ಹಾಗ್ ನೋಡಿದ್ರೆ ತನಿಷಾ ಅವರು ಸಂಗೀತ ಅವ್ರಿಗಿಂತ ಸ್ಟ್ರಾಂಗ್ ಆಗಿದ್ರು, ಚೆನ್ನಾಗ್ ಆಡಿದ್ರು ಕೂಡ. ನನ್ ಪ್ರಕಾರ ಸಂಗೀತ ಅವ್ರ ಬದಲು ತನಿಷಾ ಅವರೇ ಫಿನಾಲೆಲ್ಲಿ ಇರ್ಬೇಕಾಗಿತ್ತು ನನ್ ಪ್ರಕಾರ. ಇನ್ನು ನಮ್ಮ ಸಂತು ಪಂತು ವರ್ತೂರ್ ಸಂತೋಷ್ ಅವ್ರನ್ನ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಜನರು ಅವರು ಬಿಗ್ ಬಾಸ್ ಮನೆ ಒಳಗಡೆ ತುಂಬಾ ಡಾಮಿನೇಟಿಂಗ್ ಆಗಿರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು. ಆಕ್ಚುಲಿ ಅವರು ಅಷ್ಟೊಂದು ರಗಡ್ ಆಗಿರ್ಲಿಲ್ಲ. ಮಧ್ಯದಲ್ಲಿ ಅವ್ರ ಲೈಫಲ್ಲಿ ನಡೆದಿದ್ದ ಒಂದು ಇನ್ಸಿಡೆಂಟ್ ಇಂದ ಅವರು ಮತ್ತೆ ವಾಪಸ್ ಬಿಗ್ ಬಾಸ್ ಮನೆಗೆ ಬರಲ್ಲ ಅಂತ ಅನ್ಕೊಂಡಿದ್ವಿ. ಬಟ್ ಅವ್ರು ಬಂದ್ರು. ಬಟ್ ಬಂದ ಮೇಲೆ ಸೆಟ್ಲ್ ಆಗಕ್ಕೆ ಸ್ವಲ್ಪ ಟೈಮ್ ತಗೊಂಡ್ರು. ಯಾರಿಗೆ ಆದ್ರೂ ಆ ತರದೊಂದು ಇನ್ಸಿಡೆಂಟ್ ಇಂದ ಹೊರಗೆ ಬರ್ಬೇಕು ಅಂದ್ರೆ ಸ್ವಲ್ಪ ಕಷ್ಟನೇ. ಆದ್ರೂ ಅವರು ಇಲ್ಲಿವರೆಗೂ ಬಂದಿದ್ದಾರೆ ಅಂತಂದ್ರೆ he really deserve it. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಎಂಟರ್ಟೈನ್ಮೆಂಟ್ ಗೆ ಅಂತ ಇದ್ದಿದ್ ಮೇನ್ ಸೋರ್ಸ್ ಅಂದ್ರೆ ಅದು ತುಕಾಲಿ ಸಂತೋಷ್ ಅವರು. ಅವ್ರಿಗೆ ಸಿಕ್ಕಿದ ಅವಕಾಶನೆಲ್ಲ ಅವರು ತುಂಬಾ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ. ಅವಕಾಶ ಇಲ್ಲದೆ ಇದ್ದಾಗ್ಲೂ ಅವಕಾಶ ಕ್ರಿಯೇಟ್ ಮಾಡ್ಕೊಂಡು ಎಂಟರ್ಟೈನ್ ಮಾಡಿದ್ದಾರೆ. ಈ ಸೀಸನ್ ಅಲ್ಲಿ ಮ್ಯಾಕ್ಸಿಮಮ್ ಅಪ್ಸ್ ಅಂಡ್ ಡೌನ್ಸ್ ಇದ್ದಂತ ಒಬ್ಬ ಕಂಟೆಸ್ಟೆಂಟ್ ಅಂದ್ರೆ ಅದು Drone Pratap. ಹೊರಗಡೆ ಇದ್ದಿದ್ದ ನೆಗೆಟಿವ್ ಇಂಪ್ರೆಷನ್ ಇಂದಾನೇ ಮನೆ ಒಳಗ್ ಬಂದ Drone Pratap ಫಸ್ಟ್ 2 ವೀಕ್ಸ್ ಅಲ್ಲೇ ಮನೆಯವರಿಂದ ತುಂಬಾ ಹ್ಯೂಮಿಲಿಯೇಷನ್ ಅನುಭವಿಸಿದ್ರು. ಮೋಸ್ಟ್ಲಿ ಇದ್ರಿಂದಾನೇ ಆಡಿಯನ್ಸ್ಗೆ ಇವ್ರ ಮೇಲೆ ಇದ್ದಿದ್ ವ್ಯೂ ಚೇಂಜ್ ಆಗಕ್ ಸ್ಟಾರ್ಟ್ ಆಯ್ತು ಅಂತ ಅನ್ಸುತ್ತೆ. ಆಮೇಲೆ ಅವ್ರ ಮೇಲೆ ಬಂದಿದ್ದ ಆರೋಪಗಳನ್ನೆಲ್ಲ ಅವ್ರು ಸ್ಟ್ರಾಂಗ್ ಆಗಿ ಅಪೋಸ್ ಮಾಡಿದ್ರು. ಅವರ ನಿಲುವುಗಳು ಸರಿಯಾಗಿತ್ತು. ಹೆಲ್ತ್ ಇಶ್ಯೂಸ್ ಇಂದ 2 ಸರಿ ಮನೆಯಿಂದ ಹೊರಗೋಗಿ ವಾಪಸ್ ಬಂದ್ರು. ಇಷ್ಟೆಲ್ಲ ಆಗಿ ಇವತ್ತು one of the deserving contestants ಆಗಿ ಫಿನಾಲೆಗೆ ಬಂದಿದ್ದಾರೆ. ಇಷ್ಟು ಜನರಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ಹೇಳೋದ್ ಕಷ್ಟ. ಆದ್ರೆ ಯಾರು ಎಲಿಮಿನೇಟ್ ಆಗಬಹುದು ಅಂತ ನನ್ನೇನಾದ್ರೂ ಕೇಳಿದ್ರೆ ನಾನ್ ಹೇಳೋದು ತುಕಾಲಿ ಸಂತೋಷ್ ಅಂತ. ರೀಸನ್ ಏನಿಲ್ಲ, ಸುಮ್ನೆ ಹಂಗೆ ಗೆಸ್ ಮಾಡಿದೆ. ಯಾರು ಎಲಿಮಿನೇಟ್ ಆಗ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಾನ್ ಮಾತ್ರ ಈಶಾನಿ ಸ್ನೇಹಿತ್ ರಕ್ಷಕ್ ಸುದೀಪ್ ಅವ್ರನ್ನ ಬಿಗ್ ಬಾಸ್ finale ಎಪಿಸೋಡ್ ಅಲ್ಲಿ ಹೇಗ್ ಫೇಸ್ ಮಾಡ್ತಾರೆ ಅನ್ನೋದನ್ನ ನೋಡಕ್ಕೆ ವೇಟ್ ಮಾಡ್ತಿದ್ದೀನಿ. ನಾನ್ ಇಲ್ಲಿವರೆಗೂ ಹೇಳಿದ್ದು ನನ್ನ ಒಪಿನಿಯನ್ ಅಷ್ಟೇ. ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ನಿಮ್ಗೆ ಯಾರು ವಿನ್ ಆಗ್ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. Thank you.